ಸಮಾಜದ ಆರೋಗ್ಯ ಕಾಪಾಡುವುದರಲ್ಲಿ ಪೌರಕಾರ್ಮಿಕರ ಪಾತ್ರ ಮಹತ್ತರವಾದದ್ದು. ಅವರ ಸೇವೆಯನ್ನು ಪ್ರತಿನಿತ್ಯ ಸ್ಮರಿಸಬೇಕೆಂದು ಆರ್ಯವೈಶ್ಯ ಮಂಡಳಿಯ ಜಿಲ್ಲಾಧ್ಯಕ್ಷ ಬಿಎಲ್ ಸತ್ಯನಾರಾಯಣ ತಿಳಿಸಿದರು. ಕುಶಾಲನಗರದ ವಾಸವಿ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನ ಟ್ರಸ್ಟ್ ಮತ್ತು ವಾಸವಿ ಯುವತಿಯರ ಸಂಘದ ನೇತೃತ್ವದಲ್ಲಿ ಕುಶಾಲನಗರ ಪುರಸಭೆಯ ಮಹಿಳಾ ಪೌರಕಾರ್ಮಿಕರಿಗೆ ಗಣರಾಜ್ಯೋತ್ಸವದ ಅಂಗವಾಗಿ ಪುರಸಭೆ ಸಭಾಂಗಣದಲ್ಲಿ ಗೌರವಿಸಿ ಮಾತನಾಡಿದರು. ಈ ವೇಳೆ ಆರ್ಯವೈಶ್ಯ ಮಂಡಳಿ ಅಧ್ಯಕ್ಷ ಬಿಎಲ್ ಉದಯಕುಮಾರ್, ಪುರಸಭೆ ಸದಸ್ಯ ಬಿ ಅಮೃತ್ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ವಾಸವಿ ಯುವತಿಯರ ಸಂಘದ ಅಧ್ಯಕ್ಷೆ ಕವಿತಾ ಪ್ರವೀಣ್, ಕಾರ್ಯದರ್ಶಿ ಸ್ನೇಹಾ ನಿತಿನ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ವಾಸವಿ ಯುವ ಜನತಾ ಜನಸಂಘದ ಅಧ್ಯಕ್ಷರೇ ಹಾಗೂ ಯುವತಿಯರ ಮಂಡಳಿ ಅಧ್ಯಕ್ಷರೇ ಹಾಗೂ ಪದಾಧಿಕಾರಿಗಳು, ಈ ಒಂದು ಕಾರ್ಯಕ್ರಮ ಆಯೋಜಿಸಬೇಕು ಅಂತ ಹೇಳಿ ಯುವತಿಯರ ಮಂಡಳಿ ಅಧ್ಯಕ್ಷರು ನನ್ನ ಸಂಪರ್ಕಿಸಿದಾಗ ನನಗೆ ತುಂಬ ಸಂತೋಷ ಆಯಿತು. ಯಾಕೆ ಅಂತ ಹೇಳಿದ್ರೆ, ನಮ್ಮ ದಿನನಿತ್ಯದ ಒಂದು ಸ್ವಚ್ಛತೆಯ ಒಂದು ಕೇಂದ್ರವಾಗಿರುವಂತಹ ನಮ್ಮ ಒದಗಿಸಿಕೊಟ್ಟಿದ್ದಾರೆ. ಹಾಗೂ ನಾವು ಯಾವುದನ್ನ ಒಂದು ಒಳ್ಳೆಯ ರೀತಿಯಲ್ಲಿ ನಾವು ನೋಡಬೇಕು ಅಂತ ಹೇಳಿದ್ರೆ, ಪ್ರತಿಯೊಬ್ಬ ಜನಗಳು ಅವರವರ ವ್ಯಾವಹಾರಿಕ ವೃತ್ತಿಯನ್ನು ಮಾಡ್ತಾ ಇರ್ತಾರೆ. ಯಾವುದೇ ವೃತ್ತಿ ಬೇಕಾದರೂ ಅವರವರಿಗೆ ಬೇಕಾದಂತಹ ವೃತ್ತಿಗಳನ್ನು ಆ ಭಗವಂತ ಕಾಣಿಸ್ಕೊಟ್ಬಿಟ್ಟಿದ್ದಾರೆ. ಹಾಗಾಗಿ ನಾವು.